ಏ ನಿಮ್ಮ ಅಪ್ಪ ಎಲ್ಲಿದಾನಲ್ಲೇ?
ನಮ್ಮಪ್ಪ ಮನ್ಯಾಗ ಅದಾನ.
ಏ ವಯಸ್ಸು ಎಟ್ಲೆ ನಿನಗೆ?
ನನಗೆ ಹನ್ನೆರಡು ರೀ.
ಹನ್ನೆರಡು ವರ್ಷ?
ಹಾಂ,
ಸ್ಕೂಲಿಗೆ ಹೋಗಲ್ಲ ನೀನು?
ಹೊಕ್ಕಿನಿ.
ಏಲೇ ಒಂದು ಇಪ್ಪತ್ತು ಮಂದಿ ಮೂವತ್ತು ಮಂದಿ ಬಂದ್ರಪ್ಪ ಅಂದ್ರೆ ಒಳಗೆ ಹೆಂಗೆ ಇದು ಮಾಡ್ತಿಲ್ಲ ನೀ? ಕಂಟ್ರೋಲ್ ಹೆಂಗೆ ಮಾಡ್ತೇವ್ರನ್ನ?
ಮಾಡ್ತೀನಿ.
ಎಲೆ ಎಲೆ ನಿಮ್ಮ ಅಪ್ಪ ಎಲ್ಲಿದಾನೆ?
ಮನ್ಯಾಗ ಅದಾನ್ರಿ.
ಕರ್ಕೊಂಬೋಗೋನ್ ಹೋಗು, ಎಲ್ಲಿ ನಿಂತೀನಿ ಕರ್ಕೊಂಬ.
ಹಾಂ, ಕರ್.
ಕೆಲಸಕ್ಕೆ ಬಂದ್ರೆ ಹಿಂಗೆ ಆಗ್ತೈತಿ ನೋಡಿ.
ಸರ್ ಅಪ್ಪ ಕರ್ಸಿ ವಾರ್ನಿಂಗ್ ಮಾಡಿ ಸರ್.
ಏ ಯವ್ವ, ಬೇ ಅಪ್ಪಗೆ ಎಬಸ್ ಬೇ ಅವ್ವ, ಅವ್ರ ಭಯ ಆತಾರಲ್ಲಿ ಸರ್ಗಳು.
ಅವ್ ಎಲ್ಲಿ ನನ್ನ ಮಾತು ಕೇಳ್ತಾನ? ನೀನು ಹೋಗಿ ಎಬ್ಸೋಗು.
ಹ್ಮ್, ನೀನು ನನಗೆ ಗೊತ್ತಿಲ್ಲ. ಯಪ್ಪ, ಏ ಅಪ್ಪ, ಸರ್ ಒದ್ರಾತಾರ ಹೇಳು ಮರ. ಸರ್ ಒದ್ರಾತಾರಲ್ಲಿ. ಯಪ್ಪ,
ಶಿಸ್ತನ ಶಿಸ್ತನ ತೋರಿ ಅವ್ನು ಇದು ಕೊಟ್ಟಿರ್ಬೇಕು ನೋಡು. ನನಗೆ ಅಂತ ಯಾಕೆ ನೀನು?
ನಮಸ್ಕಾರ. ಏನಪ್ಪ ಎಲ್ಲಿ ಹೋಗಿದ್ದಿ?
ಅದೇ ನಂದು ಏನೋ ನೋಡ್ಬೇಕಂದ್ರೆ
ನಿಂದ ಅಲ್ಲಪ್ಪ, ನಿನ್ನೆ ನೋಡ್ಬೇಕಂದೇವಿ. ಎಲ್ಲಿ ಹೋಗಿದ್ದಿ?
ನಾ ಇಲ್ಲೇ ಇದ್ದೆ ಸರ್, ಮನೆಗೆ ಹೋಗಿದ್ದೆ ಸರ್.
ಈ ಡ್ಯೂಟಿ ಯಾರು ಮಾಡ್ತಾರ ಇಲ್ಲಿ?
ನನ್ನ ಮಗನಿಗೆ ಎರಡು ನಿಮಿಷ ಕುಂದ್ರಿಸಿ ಹೋಗಿದ್ದೆ ಸರ್.
ಅದೇ ಎರಡು ನಿಮಿಷ ಯಾರು ಒಳಗೆ ಹೋಗಿ ಏನಾರ ತುಳು ಮಾಡಿದಂದ್ರೆ ಅಲ್ಲ ಅವ್ನು ಹಿಡಿಯೋಕ್ಕಾಗತ್ತಾನ?
ತಪ್ಪಾಯ್ತು ಸರ್,
ಒಂದು ಐದಾರು ಮಂದಿ ಬಂದ್ರೆ ಹೆಂಗೆ ಮೇಂಟೈನ್ ಹೆಂಗೆ ಮಾಡ್ತಾನ ಅವ? ಏಟದ ನೋಡು. ಚಂದ ಸಾಲಿ ಪಾಲಿ ಕಲಸು ಹುಡುಗ, ಏನಾರ ಒಂದು ನೌಕರಿ ಗಿಕ್ರಿ ಮಾಡಲಿ
ನಾ ಸಾಲಿಗೆ ಹೋಗ್ತೀನಿ ಅಂತೇಳಿ ನಮ್ಮ ಅಪ್ಪನೇ ಬ್ಯಾಡ ಅಂತ.
ಬಿಡು, ಹೊಡಿಬೇಡ, ಇದ್ದಿದ್ದು ಹೇಳ್ತಾನವ.
ಏ ಅವ್ಕೆ ಹೊಡಿತಿ?
ಚಂದ ಸಾಲಿ ಪಾಲಿ ಕಲಿಸಿ ಮಕ್ಕಳು ನಾವೊಂದು ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸ್ರಿ. ನೀನೂ ಸಾಲಿ ಇಲ್ಲ ಈಗ ಹಿಂಗೆ ವಾಚ್ಮನ್ಯಾಗೆ, ನಾಳೆ ಅವನು ಅದನ್ನೇ ಮಾಡೋನು.
ತಪ್ಪಾಗಿದೆ ಸರ್. ಇನ್ನೊಂದ್ಸಲ ಮಾಡಂಗಿಲ್ಲ ರೀ, ಇನ್ನೊಂದ್ಸಲ ನನ್ನ ಮಗನ ಕಳ್ಸಂಗಿಲ್ಲ ಸರ್. ಅದೇನೋ ಸ್ವಲ್ಪ ಅರ್ಜೆಂಟ್ ಫೋನ್ ಮಾಡಿದ್ರು ಮನೆಯಿಂದ.
ಆಯ್ತು, ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡ, ಚೆನ್ನಾಗಿ ಮಾಡ್ರಿ. ನಮ್ಮ ಎಲ್ಲ ಸ್ವಲ್ಪ ರೊಕ್ಕ ಪಕ್ಕ ವ್ಯವಹಾರ ಭಾಳ ಇರ್ತಾವು.
ಹೆಂಡ್ತಿಗೆ ಆರಾಮಿಲ್ಲ ರೀ ಸರ್, ನಡಕ್ಕೆ ಆಗೋಲ್ತು, ಕಾಲು ಎರಡು ಹೋಗ್ಬಿಟ್ಟವ್ರು.
ಏನಾಗೈತಿ?
ಯವ್ವ ಯಪ್ಪ.
ಸಾಕು ಹೋಗ್ಕೊಳ್ಳೆ
ರೊಕ್ಕ ಅದಾವೇನಿಲ್ಲ?
ಸರ್. ಅದೇ ಮೂರು ತಿಂಗಳು ಪೇಮೆಂಟ್ ಬಾಕಿ ಇತ್ತು ರೀ ನಂದು.
ಪೇಮೆಂಟ್ ನಮ್ಗೆ ಏನೋ ಕೇಳ್ಕೊಬೇಡ, ಅದು ಕಂಪ್ನಿ ಥ್ರೂ ಬರ್ತೈತಿ. ನಿನಗೆ ಏನರ ವೈಯಕ್ತಿಕ ಬೇಕಾದ್ರೆ ಅಟ್ಟೆ ಕೇಳು.
ನೀನು ನಡಿ ಮನೆಗೆ, ಏನು ಹೇಳ್ತೀನ?
ಓಯ್, ನಾವು ಬರೋ ನಮಸ್ಕಾರ ಮಾಡಕ್ಕೆ ಬರೋದಿಲ್ಲ, ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದಿರ್ತಿ.
ಹಾಂ, ನನ್ನ ಕಾಲು ತೋರ್ಸಾಕತ್ತದ ನನ್ನ ತಿಂಡಿ ನನಗೆ, ನೀನೇನು ಎಕ್ಸ್ಟ್ರಾ ತಿಂಡಿ?
ನಮಸ್ಕಾರ ಮಾಡ್ಬೇಕು, ಕಂಪ್ನಿ ಎಂಪ್ಲಾಯ್ ಅದ ನಾವು.
ನೋಡಪ್ಪ ಶಾಣ್ಯ, ನನಗೆ ಕಂಪ್ನಿ ಕಾಯಾಕ ಪೇಮೆಂಟ್ ಕೊಡ್ತಾರೆ, ನಿನಗೆ ನಮಸ್ಕಾರ ಮಾಡಕ್ಕೆ ಪೇಮೆಂಟ್ ಕೊಡಂಗಿಲ್ಲ. ಅಷ್ಟು ಮೀರಿ ನಿಂಗೆ ನಮಸ್ಕಾರ ಮಾಡ್ಬೇಕಂದ್ರೆ ನಿಂದ ಎರಡು ಸಾವಿರ ನಿಂದ ಎರಡು ಸಾವಿರ ನಂಗೊಟ್ಟಿ ಫೋನ್ಪೇ ಮಾಡಿರಿ. ನಿಮ್ಮನ್ನವರ ಅಂದ್ರದಕ್ಕೂ ನಮಸ್ಕಾರ ಮಾಡಿ.
ಎಟ್ರ ಮಾತಾಡ್ತಿಲ್ಲ ತಡಿ, ಅಲ್ಲಿ ಎಚ್ ಆರ್ ಕಡೆ ಕಂಪ್ಲೇಂಟ್ ಮಾಡ್ತೀನಿ ತಡಿ. ನಾನು
ಏನ ಏನಾಯ್ತು ನಿಂದ್ರಲಿ, ಏನು ಮಾಡ್ತಿ? ಏ ಯಾರು ಹೆಸರು ಕಡೆ ಮಾಡಬೇಡ.
ಕಂಪ್ಲೇಂಟ್ ಮಾಡ್ತೀನಿ ಅಲ್ಲಿ. ಹಾಂ, ಕೂತ ಮಾಡಿದೆ ಬ ಬಚಾ ಆಗ್ತಿದ್ದಿಲ್ಲ ನೀನು.
ಮಾಡ್ದೆ ಸಾಕಬೇಕು, ಏನ ಬೇಕು ನಮಸ್ಕಾರ?
ಹಾಂ, ಇಷ್ಟಿರ್ಲಿ ಮರ್ಯಾದೆ. ಹೌದು, ಡ್ರೆಸ್ ಎಲ್ಲದ ನೀನು?
ಇನ್ನೊಂದು ಐನೂರು ರೂಪಾಯಿ ಖರ್ಚು ಕೊಡ್ಲೆ ನಿನಗೆ. ಯಾಕೆ ತೆಲಿ ತಿನ್ನಾಕೈತೆ ನನಗೆ?
ಶೂ ಎಲ್ಲದವು?
ಎಲ್ಲಿ ಎದಕ್ಕೆ ತೆಲಿ ತಿನ್ನಾಕೈತೆ ನನಗೆ? ನಾವು ನೂರ ಎಂಟು ತಾಸು ಇರ್ತಾವ ನಮ್ಗೆ ಹೇಳ್ತ ನಮ್ಗೆ ಹೇಳ್ತ ನೋಡೋಣ.
ಶಿಸ್ತು ಅನ್ನೋದ್ರಿ. ಏ, ನಿನ್ನ ಡ್ರೆಸ್ ನೀ ದುನಿಯಾದ ಮನೆಗೆ ಇಟ್ಟು ಬರೋದನ?
ನಿಂದ ಎಷ್ಟು ಕೆಲಸ ಮಾಡೋಗ ನೀನು ಏನು ಎಂಪ್ಲಾಯ್ ಇಲ್ಲ, ಎಂಪ್ಲಾಯ್ ಥರ ಮಾತಾಡು.
ಶೂ ಸ್ವಲ್ಪ ಡ್ರೆಸ್ ಹಾಕೊಂಡು ಬರೋದು ಕಲಿ ಒಂದಿಟ್ಟು.
ಹಾಂ, ಕಂಪ್ನಿ ಮಾಲಕ ಕೇಳ, ಏನು ಕೇಳ್ತೀವಿ ನಂದು?
ತಡಿ, ಅಲ್ಲಿ ಕಂಪ್ಲೇಂಟ್ ಮಾಡ್ತೀನಿ, ಗೊತ್ತಾಗತ್ತೆ ನಿಂದು.
ತರ್ತೀನಿ ಸ್ವಲ್ಪ ಇಷ್ಟು ಮನ್ಯಾಗ.
ಮತ್ತೆ ಹೇಳಾಟ.
ನಮಸ್ಕಾರ ಮಾಡಿ ಸಾರಿ ಹೇಳತ್ತೀನಿ, ಹಾಕೊಂಡ್ ಬರ್ತೀನಿ, ಟೆನ್ಷನ್ ತಗೋಬೇಡ.
ಮತ್ತೆ ಎಷ್ಟು ಬರ್ಲಿ ಮಾತಾಡ್ತೀಯಲ್ಲ,
ಬಡ ನೊಟ್ಟಿ ಹೊಡಿಬೇಡ್ಬೇಡ್ರು, ನೀವು ಚಲೋ ಪೇಮೆಂಟ್ ತಗೋತೀರಿ. ಸುಮ್ಮ ಆರು ಸಾವಿರ ರೂಪಾಯಿ ಚಂದ ಹನ್ನೆರಡು ತಾಸು ಕುಂದಿರ್ತೀನಿ, ಆರು ಸಾವಿರ.
ಮತ್ತೆ ಎಷ್ಟು ಬಾರಿ ಮಾತಾಡ್ತಿದ್ದಿಲ್ಲ, ಕೂತು ಮಾತಾಡ್ತೀನಿ ನಿಂತು ಮಾತಾಡ್ತೀನಿ ಅಂತ.
ಆಯ್ತು ಹೋಗು, ಟೈಮ್ ಸುಮಾರು ಹೋಗು.
ಹ್ಞೂ
ಸಾಲಿ ಸಾಲಿ ಜಾಸ್ತಿ ಕಲ್ತು ಎಷ್ಟು ನಾಟಕ ಮಾಡ್ತಿ.
ನೋಡು ಸೆಕ್ಯೂರಿಟಿ ಗೇಟ್ ಸೊಕ್ಕೈತೆ ನೋಡು.
ನಮ್ಮ ನಾನು ಕಲ್ತಿಲ್ಲ ಬಾ ಇಲ್ಲಿ ಕಂದ್ರೆ ನಿಮ್ಮನ್ನ ನಾ ಯಾಕೆ ಇಲ್ಲಿ ಬರ್ತೀನಿ? ಸಾಲಿ ಕಲ್ತಿದ್ದೆ ಅಂದ್ರೆ ಏನಂತಾರಲ್ಲ, ಸುಮ್ಮನೆ ಎರಡು ಅಕ್ಷರ ಜಾಸ್ತಿ ಕಲ್ತು ಎಷ್ಟು ನಾಟಕ ಮಾಡ್ತಾನೆ. ಟೈಮ್ ಆದ್ರೆ ಇನ್ನೂ ಇವ ಬಂದಿಲ್ಲ ಏನೋ ಅಂತಾರಲ್ಲ, ಎಷ್ಟೊತ್ತಿಗೆ ಬರ್ತಾನೆ? ಎಷ್ಟೊತ್ತಿಗೆ ಎಲ್ಲೇ ಬರೋದು, ಜಲ್ದಿ ಬರೋಕ್ಕಾಗಲ್ಲ.
ಏ ಲೇಟ್ ಆಯ್ತು, ಬಾತ್ರೂಮ್ಗೆ ಹೋಗಿದೆ.
ಡ್ರೆಸ್ ಏನಿದು ಕರೆಕ್ಟ್ ಹಾಕೊಳಕ್ ಬರಂಗಿಲ್ಲ.
ಅವ್ರು ಕೊಡೋ ಆರು ಸಾವಿರ ರೂಪಾಯಿ ಐವ ಹಾಕೊಂಬರ್ದು ಹೆಚ್ಚಿನ ಅದ್ರ ಮತ್ತೆ S I P S I ಹನ್ನೆರಡು ನೂರು ರೂಪಾಯಿ ಕಟ್ ಮಾಡ್ಕೋತಾರೆ.
E S I P S I ಅಲ್ಲೇ P F I E S I ಅದು.
ಹಾಂ ಪಿ ಎಫ್ ಅವೇ ನೋಡು.
ಕುಡಿ ನೀರು
ಏ ಮನೆ ಹೊಂಟ್ರಿ ಅಲ್ಲೇ ಕುಡಿ ಹೋಗ
ನೀರಿಗೆ ಎಷ್ಟು ಪಾಪ ಹಚ್ಕೋಬಾಡ್ಲೆ, ನೀರಿಗೆ ಪಾಪ ಹಚ್ಕೋಬೇಡ ಏನು ಹೇಳ್ತೀನಿ, ನೀರಿಗೆ ಪಾಪ ಹಚ್ಕೋಬೇಡ ಏನು ಹೇಳ್ತೀನಿ ನಾನು.
ಹೋಗು ಹೋಗು. ನಾ ಸಾಲ ಹೋಗಿ ಇಷ್ಟು ಮತ್ತೆ ಇದ್ರಾಗ ಎರಡಕ್ಕೆ ಹೋಗ್ಬೇಕು ನಾ.
ಕೂದಲ ಯಾರ ಮನೆ ಬಿಟ್ಟಾರ್ರಿ?
ಹೌದ್ರಿ, ನಾವು ಆದಿವಾಸಿ ಹೇರಲ್ ರೀ, ನಮ್ದು ಆದಿವಾಸಿ ಹೇರಲ್ ಹಕ್ಕಿ ಪಿಕ್ಕಿ ಜನಾಂಗ ರೀ.
ಹೆಂಗ್ರಿ ಇದೆಲ್ಲ?
ನಾವು ಆದಿವಾಸಿ ಹೇರಲ್ ಮಾಡ್ತೀವಿ ಕಣ್ರಿ, ನೂರ ಎಂಟು ಗಿಡಮೂಲಿಕೆದು.
ಅದರಿಂದ ಏನ್ರಿ ಇದೆಲ್ಲ?
ಹೌದು, ಅದರಿಂದ ನಾವು ಕೂದಲು ಬೆಳೆಸೋದು ಕಣ್ರಿ.
ಹೆಂಗ್ ರೆಡಿ ಮಾಡ್ತೀರಿ ಇದನ್ನ?
ಅಲ್ಲಿ ಬನ್ರಿ, ನಮ್ಮ ಕೆಲಸ ಮಾಡೋ ಜಾಗ ಅಲ್ಲಿ ಇದೆ, ನಮ್ಮ ಗೋಡನ್ ಅಲ್ಲಿ ಇದೆ.
ತೋರಿಸ್ತೀರಾ ಹೆಂಗ್ ಮಾಡಿದ್ರಿ ಅಂತ?
ಬನ್ರಿ ಬನ್ರಿ, ನಾವು ತಯಾರು ಮಾಡೋದೆಲ್ಲ ಇದೆ.
ಬರ್ರಿ. ಹಾಯ್ ಪುಟ್ಟಿ, ಹಾಯ್.
ಬನ್ರಿ, ಇದು ನೋಡ್ರಿ, ಇದೇ ನಮ್ದು ಗೋಡೆನು.
ಇವೆಲ್ಲ ಎಲ್ಲಿಂದ ತರ್ತೀರಿ ಅಣ್ಣ ಅವೆಲ್ಲ?
ಇದು ನಾವು ಕಾಡಲ್ಲಿ ತಗೊಬರೋದು ಕಣ್ರಿ. ನೂರ ಎಂಟು ಗಿಡಮೂಲಿಕೆ ಇರುತ್ತೆ.
ಕಾಡಿನಾಗ ರೀ?
ಇದು ನಾಗರಹೊಳೆ ನಾವು ಜಂಗಲ್ ಹತ್ರ ಕಣ್ರಿ, ಇಲ್ಲಿಂದ ಅರ್ಧ ಕಿಲೋಮೀಟರ್ ಅಷ್ಟೇ.
ಹಾಂ ಹಾಂ
ನಾವು ಜಂಗಲ್ದಾಗ ಹೋಗ್ಬಿಟ್ಟು ಮೂರ್ ನಾಲ್ಕು ದಿನ ಅಲ್ಲಿ ಸ್ಟೇ ಮಾಡ್ಬಿಟ್ಟು ನೂರ ಎಂಟು ಗಿಡಮೂಲಿಕೆ ನಾವು ಸೇವನೆ ಮಾಡ್ಕೊಂಡು ತಗೊಬರೋದು ಕಣ್ರಿ.
ಹಾಂ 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 ರೀ.
ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಈ ನಾಲ್ಕು ಜಾತಿ ಎಣ್ಣೆದಲ್ಲಿ ನೂರ ಎಂಟು ಗಿಡಮೂಲಿಕೆ ಹಾಕಿಬಿಟ್ಟು ನಾವು ಬೇಯಿಸೋದು ಕಣ್ರಿ.
ಹ್ಞೂ ಹ್ಞೂ
ಬೇಯಿಸ್ಬಿಟ್ಟು ನಾವು ಆಲ್ ಓವರ್ ಇಂಡಿಯಾ ಡೆಲಿವರಿ ಮಾಡ್ತಿದ್ದೀವಿ ಕಣ್ರಿ.
ಆಲ್ ಓವರ್ ಇಂಡಿಯಾ ರೀ.
ಹೌದು,
ಮತ್ತು ಹೆಂಗೆ ರೆಡಿ ಮಾಡ್ತೀರಣ್ಣ ಇದನ್ನೆಲ್ಲ?
ಇದು ನಾವು ರೆಡಿ ಮಾಡೋ ಪ್ರೊಸೆಸ್ ನಿಮ್ಮನ್ನ ತೋರಿಸ್ಕೊಡ್ತೀವಿ.
ಮತ್ತು ಈಗ ಇದು ನಮ್ಗೆ ಡೈರೆಕ್ಟಾಗಿ ನೋಡಿ ಬೇಕಂದ್ರೆ ಹೆಂಗೆ ಬರ್ಬೇಕು ರೀ ನಾವು ಇದಕ್ಕೆ?
ನೀವು ಡೈರೆಕ್ಟ್ ಬಂದು ತಗೋಬೇಕಾದ್ರೆ ಮೈಸೂರು ಮತ್ತು ಹೆಚ್ ಡಿ ಕೋಟೆ ತಾಲೂಕು, ಈ ಆದಿವಾಸಿ ವಿಲೇಜು ಟೈಗರ್ ಬ್ಲಾಕ್ ಅಂತ ನಮ್ಮೂರು ಟೈಗರ್ ಬ್ಲಾಕ್, ಇಲ್ಲಿ ಡೈರೆಕ್ಟಾಗಿ ಬಂದು ತಗೋಬೋದು.
ಟೈಗರ್ ಬ್ಲಾಕ್ ರೀ. ಹಾಂ ಹಾಂ. ಮತ್ತು ನಮ್ಮ ಮನೆ ದೂರ, ಊರು ದೂರ ಇತ್ತಂದ್ರೆ ನಮ್ಗೆ ಅಲ್ಲೇ ತರ್ಸ್ಕೋಬೇಕಂದ್ರೆ ಹೆಂಗೆ ಮಾಡ್ಬೇಕು ರೀ?
ನೀವು ಇಲ್ಲಿ ಬರುವ ಬರ್ಬೇಕಂತ ಅವಶ್ಯಕತೆ ಇಲ್ಲ.
ಹಾಂ ರೀ.
ನಮ್ಮ ಬ್ಯಾನರ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರ್ತಾರೆ ಕಣ್ರಿ.
ಹಾಂ ಹಾಂ
ಬ್ಯಾನರ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ, ಮತ್ತೆ ನಮ್ಮ ಸ್ಕ್ರೀನ್ ಸ್ಕ್ರೀನ್ದಾಗ ಡಿಸ್ಕ್ರಿಪ್ಷನ್ ನಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ.
ಬರ್ ಹಾಂ ರೀ. ಹಾಂ ರೀ.
ಅದನ್ನ ನೀವು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಕ್ಯಾಶ್ ಆನ್ ಡೆಲಿವರಿ ಮೂಲಕ ತರಿಸ್ಕೋಬೋದು.
ಹ್ಞೂ ಹ್ಞೂ ಡನ್.
ಮನೆಯಲ್ಲೇ ಕೂತ್ಕೊಂಡು ನೀವು ಕ್ಯಾಶ್ ಆನ್ ಡೆಲಿವರಿಲಿ ತರಿಸ್ಕೋಬೋದು.
ಹ್ಞೂ.
ಸರಿನಾ? ಹದಿನೈದು ಇಪ್ಪತ್ತು ದಿನದಲ್ಲಿ ನಿಮಗೆ ಉದುರೋ ಕೂದಲು ಎಲ್ಲ ಡ್ಯಾಂಡ್ರಫು ಮತ್ತೆ ಸ್ಕಿನ್ ಅಲರ್ಜಿ ಎಲ್ಲ ಇರ್ತದಲ್ಲ, ಮತ್ತೆ ಕೂದಲು ಬೇರ್ ಸಮೇತ ಹೋಗೋದಿರ್ತದಲ್ಲ, ಅದು ನಿಮ್ಗೆ ಹದಿನೈದು ಇಪ್ಪತ್ತು ದಿನದಲ್ಲಿ ಸ್ಟಾಪ್ ಆಗುತ್ತೆ.
ಮತ್ತು ನೀವೇನು ಇದು ಸುಳ್ಳು ಹೇಳತ್ತೀರೇನು ರೀ? ಕೂದಲ ಏನು ವಜ್ರದೇನು ರೀ ಇದು?
ಹೇಳ್ರು.
ಇಲ್ಲ, ಜಾಸ್ತಿ ಜನಕ್ಕೆ ಆ ಡೌಟ್ ಇದೆ ಕಣ್ರಿ, ಇದು ವಿಗ್ಗು ಟೋಪ್ ಅಂತ ಅಸ್ಲಿ ಕೂದಲು ಕಣ್ರಿ.
ಹಾಂ ಹಾಂ ನೀವು ಇದನ್ನ ಆರ್ಡರ್ ಮಾಡ್ಬೇಕಂದ್ರೆ, ಡೈರೆಕ್ಟ್ ಆರ್ಡರ್ ಮಾಡ್ಬೇಕಂದ್ರೆ ಇಲ್ಲ ನಂಬರ್ ಬರ್ತದೆ, ನಂಬರ್ ಕಾಲ್ ಮಾಡಿರಿ, ಮೆಸೇಜ್ ಮಾಡಿರಿ, ವಾಟ್ಸಪ್ ಮಾಡಿರಿ. ಅವ್ರು ನಿಮ್ಗೆ ಕನ್ಫರ್ಮ್ ಆಗ್ಬೇಕಂದ್ರೆ ವಿಡಿಯೋ ಕಾಲ್ ಮಾಡಿ ಅದನ್ನ ಕನ್ಫರ್ಮ್ ಮಾಡ್ಕೋರಿ, ಯಾವ ಹೌದಲ್ಲ ಅಂತೇಳಿ. ಮಾರ್ಕೆಟ್ನಾಗ ಫೇಕ್ ಆಯಿಲ್ ಬರಾಕತ್ತ ಅಂತ ಕೊಡ್ರಿ ಅದು.
ಹೌದು, ಇದೆ ಇದೆ.
ಸ್ನೇಹಿತರೆ, ಮಾರ್ಕೆಟ್ನಾಗ ಫೇಕ್ ಆಯಿಲ್ ಇದ್ರೆ ಅಡ್ರೆಸ್ ಇರಂಗಿಲ್ಲ, ನಂಬರ್ ಇರಂಗಿಲ್ಲ, ಇದಕ್ಕೆ ಏನೇನೇ ಇದಕ್ಕೆ ತಳ ಇಲ್ಲ ಬುಡ ಇಲ್ಲ, ಇದಕ್ಕೆಲ್ಲ ಐತಿ. ಬೇಕಾದ್ರೆ ನೀವು ನಂಬರ್ ಕಾಲ್ ಮಾಡ್ರಿ, ಬೇಕಾದ್ರೆ ಇಲ್ಲೇ ಸ್ಪಾಟ್ನೇ ಬರ್ಬೋದು, ನೀವು ಬಂದು ನೋಡಿ ನೋಡಿ ಖರೀದಿ ಮಾಡ್ರಿ.
ಆಲ್ ಓವರ್ ಇಂಡಿಯಾದಲ್ಲಿ ಡೆಲಿವರಿ ಇದೆ. ಕರ್ನಾಟಕದಲ್ಲಿ ಮೂರರಿಂದ ನಾಲ್ಕು ದಿನ ತನಕ ನಾವು ಡೆಲಿವರಿ ಮಾಡ್ಕೊಂಡು ಹೋಮ್ ಡೆಲಿವರಿ ಮಾಡಿ ಕೊಡಿಸ್ತೀವಿ ಕಣ್ರಿ.
ಹೋಮ್ ಡೆಲಿವರಿ ಬರ್ತದೆ ರೀ, ಸೀದಾ ಮನೆಗೆ ಬರ್ತದೆ ರೀ.
ಎರಡರಿಂದ ಎರಡೂವರೆ ಮುಚ್ಚಳ ಹೆಣ್ಮಗಿಗೆ, ಗಂಡು ಮಕ್ಕಳಿಗೆ ಇದರಿಂದ ಒಂದರಿಂದ ಒಂದೂವರೆ ಮುಚ್ಚಳ ಹಚ್ಚಿದ್ರೆ ಸಾಕಣ್ರಿ.
ಹಾಂ ರೀ.
ನೋಡಿ, ಮಸಾಜ್ ಮಾಡೋದು ಚೆನ್ನಾಗಿ ಬುಡಕ್ ಮಸಾಜ್ ಮಾಡಬೇಕು.
ಯಾಕೆ ನೋಡ್ರಿ ಸುಮ್ಮ ಏನಂತಾರಲ್ಲ
ಯಪ್ಪ ತಿನ್ನಕ್ಕೆ ಅಂತ ಮಂದಿ.
ತಿನ್ನಾಕ
ಆ
ನೀನ್ರ ತುಂಬಪ್ಪ, ನನ್ನ ಕಡೆ ಐದು ರೂಪಾಯಿ ಕೊಡ್ತೀನಿ, ಹೋಗಿ ನೀನ್ರ ತುಂಬ.
ಹ್ಮ್ ಯಾವ ಬೇ ಜಲ್ದಿ ಬಾ ಬೇ, ಅಪ್ಪ ಬಂದಾನ.
ಅಂಗಡಿಗೆ ಹೋಗ್ಬಪ್ಪ ಆಯ್ತಾ? ನಾ ತೋರ ಒಳಗೆ ತೊಳೆದಿಡು, ಸ್ವಲ್ಪ ರೆಸ್ಟ್ ಮಾಡ್ತೇನೆ.
ಹ್ಮ್
ರೀ ರೀ ಹೇಳ್ರಿ ಮ್ಯಾಲ.
ಏನು ಮಾಡಲಿ ಏನು ಮಾಡಲಿ?
ಅಲ್ಲ, ಒಂದ್ ಸ್ವಲ್ಪ ಕುಂತ್ ಮಾತಾಡ್ರಿ, ಹುಡುಗನ್ ಜೋಡಿ ಮಾತಾಡ್ರಿ, ನನ್ ಜೋಡಿ ಮಾತಾಡ್ರಿ.
ಅಪ್ಪ ನನ್ನ ಜೊತೆ ಆಟ ಆಡಪ್ಪ, ಅವನ ಜೊತೆ ಆಡಪ್ಪ.
ನಿಮ್ಮೊಂದು ಜೊತೆ ಆಟ ಆಡ್ಬೇಕಾ? ನಿಮ್ಮೊಂದು ಜೊತೆ ಆಡೋದಕ್ಕೆ ನೀವು ಹುಟ್ಟು ಅಲ್ಲೇ
ಇರ್ಲಿ ಬಾಪ, ನನ್ನ ಜೊತೆ ಆಟ ಆಡಪ್ಪ.
ಹೋಗಲ್ಲ, ನಂಗೆ ಆಗಂಗಿಲ್ಲ, ಸುಸ್ತಾಗಿರ್ತದೆ. ಹನ್ನೆರಡು ತಾಸು ಕೆಲಸ ಮಾಡಿ ಬಂದಿರ್ತೇವೆ ನಾವು, ನಮ್ಗೆ ಸಾಕು ಸಾಕಿರ್ತದೆ, ಅರ್ಥ ಮಾಡ್ಕೊ. ನಾನು ಮಕ್ಕೋತೀನಿ ಹೇಳವನಿಗೆ.
ಯಪ್ಪ ಹಂಗ್ಯಾಕ್ ಮಾಡ್ತೀಯಪ್ಪ?
ರೀ, ಒಂದ್ ಐದ್ ನಿಮಿಷ ಕುಂತ್ ಮಾತಾಡ್ರಿ.
ಬರ್ತಿ ಕೆಲಸ ಮಾಡ್ತಿ ಮುಖಂಡ್ಬಿಡ್ತೀಯಪ್ಪ.
ಮತ್ತೇನು ಮಾಡಲಿ ಅಣ್ಣ, ಸಾಕಾಗ್ಯದ. ಹನ್ನೆರಡು ತಾಸು ಡ್ಯೂಟಿ ಐತಿ, ಯಾರು ಮಾಡ್ತಾರ ಸೆಕ್ಯೂರಿಟಿ? ನಾಯಿ ಕಾಯ್ದಂಗೆ ಕಾಯ್ಬೇಕಲ್ಲ ಹನ್ನೆರಡು ತಾಸು ಗೇಟ್. ಸುಸ್ತಾಕದ ಮನುಷ್ಯಾಗ. ಹನ್ನೆರಡು ತಾಸು ಡ್ಯೂಟಿನ ಅಲ್ಲೇ ಮಾಡ್ತೀನಿ, ಎರಡು ತಾಸು ಹೇಳಕ್ಕೆ ಒಂದು ತಾಸು. ನಾ ಮಕ್ಕೋತೀನಪ್ಪ, ಸುಸ್ತಾಗಿ
ಅಲ್ರಿ, ಒಂದಿನಾರ ನೀವು ತಿಂದಿ ಉಂಡಿ ಅಂತ ಕೇಳ್ತೀರಿ, ಒಂದಿನಾರ ನನ್ ಜೋಡಿ ಚಂದ ಕುಂತ್ ಮಾತಾಡಿರಿ. ಇಷ್ಟ್ ದಿನ ಆತ್ ಮದ್ವೆ ಆಕ್ಯಾರ, ಹೊರಗ್ ಹೋಗೋಣ ಬಾ ಅಂತ ಒಂದಿನಾರ ಕೇಳ್ತೀರಿ ನೀವು?
ಆಗಂಗಿಲ್ಲ. ಹನ್ನೆರಡು ತಾಸು ಡ್ಯೂಟಿ ಮಾಡಿ ಬಂದಿರ್ತೀನಿ, ರೆಸ್ಟ್ ಮಾಡ್ತೀನಿ ಬಿಡ್ರಿ, ನಂಗೆ ತಲೆ ತಿನ್ಬೇಡ್ರಿ ಹೇಳ್ತೀನಿ.
ಅಲ್ರಿ, ನೀವ್ ರೆಸ್ಟ್ ಮಾಡ್ತೀನಿ ಅಂತಂದ್ರ ಎದಕ್ ಲಗ್ನ ಆಗಿರಿ ನಂಗ? ಒಂದ್ ದಿನಾನು ಚಂದ ಮಾತಾಡಂಗಿಲ್ಲ ನನ್ ಜೋಡಿ, ಹೆಂಗ್ರಿ ಹಿಂಗಾದ್ರ?
ಏನು ಮಾತಾಡ್ಲಿ, ಏನು ಮಾತಾಡ್ಲಿ ನಿನ್ ಕೂಡ, ಏನು ಮಾತಾಡ್ಲಿ ನಾ?
ಹಂಗ್ಯಾಕ ಸಿಟಿಗೆ ಬರ್ತೀರಿ ನೀವು? ನಾ ಯಾರ ದಾರಿ ಕಾಯ್ಬೇಕ್ರಿ? ಹೊರಗಿನ ಸಂಚಾನ ಬರೀ ನಾಲ್ಕು ಈ ಗೋಡೆ ಮಧ್ಯೆ ನನ್ಗೆ ಇದ್ದಿದ್ ಸಾಕಾಗೈತಿ. ನನಗೆ ಒಂದ್ ಸ್ವಲ್ಪ ನಿಮ್ ಜೋಡಿ ಟೈಮ್ ಬೇಕ್ರಿ, ನಿಮ್ ಜೋಡಿ ಮಾತಾಡ್ಬೇಕ, ನಿಮ್ ಜೋಡಿ ಅಡ್ಡಾಡ್ಬೇಕು, ನನಗೂ ಭಾಳ ಆಸೆ ಇರ್ತಾರ, ಅರ್ಥ ಮಾಡ್ಕೊರಿ. ನೀವ್ ಹಿಂಗ್ಯಾಕ್ ಮಾಡತ್ತೀರಿ?
ನಾ ವಾರಕ್ಕೆ ಆರು ದಿನ ಕೆಲಸ ಮಾಡ್ತೀನಿ, ಸಿಗುದಾ ಸಂಡೇ ಒಂದಿನ ಪ್ರೀ ಅವತ್ತು ನಿದ್ದೆ ಮಾಡ್ತೀನ. ತಲೆ ತಿನ್ಬೇಡ, ನಿದ್ದೆ ಮಾಡಕ್ ಬಿಡು, ಟೆನ್ಷನ್ ಆಗಿರುತ್ತೆ. ಹನ್ನೆರಡು ತಾಸು ಡ್ಯೂಟಿ ಮಾಡಿ ಬಂದಿರ್ತೀನ. ಹೇಳು ಅಲ್ಲಿ ಮಗುಗ ಹೇಳು ಏನಂತಾರ.
ನಾ ಏನ್ ಹೇಳ್ಬೇಕು?
ಅಲ್ರಿ ರೀ, ಅವ ಸಣ್ಣ ಹುಡುಗ ಅದಾನ, ಮತ್ತ ಜಗ ತರವನ
ಹೋಗ ಒಳಗೋಗಿ ಅದ ಕಡೆ ತೊಗೊಂಡ್ ಹೋಗಿದ್ರೆ ಹೋಗು, ವಾಶ್ ಮಾಡಿ ಹೋಗು.
ಮಕ್ಕೊಂಡ್ ನಿದ್ದೆ ಮಾಡ್ತಾನ, ನನ್ಯಾಕ್ ಬಂದಿದ್ರಿ ನೀವ?
ಹೈರಾಣ ಆಗಿರ್ತದೆ ಹನ್ನೆರಡು ತಾಸು ಅಲ್ಲಿ, ಹನ್ನೆರಡು ತಾಸು ಕೆಲಸ ಮಾಡಿ ಬಂದಿರ್ತೀನಿ, ನಿದ್ದೆ ಮಾಡಕ್ ಬಿಡು ನನಗ, ಹೊಯ್ಕೋತಾರ ಅಲ್ಲಿ. ಅದಕ್ಕೆ ಏ ಹೋಗು ಹೋಗ ಹೋಗು,
ಅಲ್ಲ, ಎಲ್ಲಾರು ಕೆಲಸ ಮಾಡ್ತಾರ, ಹೆಂಡತಿ ಮೊನ್ನೆ ಟೈಮ್ ಕೊಡಕ್.
ಯಾವ ನೋಡ್ದೆ.
ಒದ್ದು ಬಿಡ್ತೀನಿ ಹೇಳತ್ ನಾವು, ಹೋಗಡೆ.
ಹ್ಮ್
ಹಾ, ಹೋಕೇನ್ ತಗೋರಿ, ಹಿಂಗ ಮಾಡ್ಕೊಂಡ್ ಕುಂದ್ರಿ ನೀವ. ಒಂದ್ ಸ್ವಲ್ಪ ಮಾತಾಡಕ್ಕೂ ಬಿಡಂಗಿಲ್ಲ ಅಲ್ರಿ ನೀವ.
ಹ್ಮ್ ಹೆಂಗ್ ಓದಿತ ನೋಡವ ನನ್ಗ.
ಬಾಲ ನೀವ್ ಒಳಗ.
ಹ್ಮ್
ಕಿಂಕರರೇ,
ಯಮಧರ್ಮ,
ಚಿತ್ರಗುಪ್ತ ಎಲ್ಲಿ ಕಾಣುತ್ತಿಲ್ಲವಲ್ಲ?
ಚಿತ್ರಗುಪ್ತನವರ ಹೆಂಡತಿಯರ ಕುಬಸೈತತ್ರಿ ಆ ಕಡೆ ಅವ.
ಕುಬ್ಸಕ್ ಹೋಗ್ಯಾನ್ರಿ.
ಹ್ಮ್, ಎಲ್ಲ ದುರುಳ.
ನಮಗೆ ಹೇಳಿಲ್ರಿ ಮಹಾಪ್ರಭು.
ಹುಡುದಟ್ಟಿ ಕಾರ್ಯಕ್ರಮ ಚೆನ್ನಾಗೈತೆ.
ಇಲ್ಲ ಪ್ರಭು, ಬುಂದ್ಯದ ಕಾಲ ಸಲುವಾಗಿ ಯುದ್ಧವೇ ನಡೆದು ಹೋಯಿತು.
ಸಾವಿರಾರು ಜನರು ಸತ್ತರಂತೆ ಪ್ರಭು.
ಅಯ್ಯೋ ದುರ್ವಿಧಿಯೇ, ಛೇ, ಅವನು ಒಬ್ಬ ದುರ್ಳ. ನಾಲ್ಕು ಮುಂದೆ ಕಾಲದಲ್ಲಿ ದೊಡ್ಡ ಜಗಳ ಹಚ್ಚಿದ್ದಾನೆ. ಈ ಲೋಕಕ್ಕೆ ಬಂದ ನಮ್ಮ ಧ್ಯೇಯ
ಪ್ರಭು, ಭೂಲೋಕದಲ್ಲಿ ದುಷ್ಟರು ದುರ್ಮಾರ್ಗರು ಜಾಸ್ತಿ ಆಗಿದ್ದಾರಂತೆ.
ಜಾಸ್ತಿ ಆಗಿದ್ರಂತೆ.
ಹಾ, ಆಗಿದ್ದಾರೆ ಆಗಿದ್ದಾರೆ. ನಾನು ನೋಡಿದ್ದೇನೆ, ನನ್ನ ಆಸ್ಥಾನಕ್ಕೆ ನನ್ನ ಗುಡಿಗೆ ಕೈ ಮುಗಿಯುವವರೇ ಕಮ್ಮಿ ಆಗಿದ್ದಾರೆ.
ಇನ್ಮುಂದೆ
ಯಮಕಿಂಕರರೇ,
ಪ್ರಭು,
ಹಾ ಪ್ರಭು.
ನಮ್ಮ ಆಸ್ಥಾನದಲ್ಲಿರುವ ಕ್ರಿಮಿ ಕೀಟಗಳನ್ನೆಲ್ಲ ಚೀ ಚೆಲ್ಲಿಬಿಡಿ. ಅಲ್ಲಿಂದ ಒಂದು ಮಹಾಮಾರಿಯನ್ನು ಇಡೀ ಜಗತ್ತಿಗೆ ಪಸರಿಸಿ ಬಿಡಿ.
ಆಗಲಿ ಪ್ರಭುಗಳೇ.
ಎಲ್ಲ ದುಷ್ಟ ಜನರು ನಮ್ಮ ಆಸ್ಥಾನಕ್ಕೆ ಬಂದು ಬಿಡಲಿ.
ಪ್ರಭುಗಳೇ, ಇಲ್ಲಿರುವ ದುಷ್ಟ
ಈ ದುಷ್ಟ ಮಾನವರಿಗೆ ಹಾಕಿಕೊಳ್ಳಕ್ಕೆ ಪಾಶ.
ಯಾರು ಏ ಹಲ ಇವನು ಏ ಏ ನಾಯಿ ಮಾಡಿ ಬಿಡ್ರಿ ಅಲ್ಲ ಮಹಾಪ್ರಭು, ನನ್ನಿಂದ ಏನ್ ತಪ್ಪಾಗಿದೆ ಹೇಳಿ.
ಹ್ಮ್
ಅಯ್ಯಪ್ಪ, ಹೊಡಿಬಾರ್ದು ನಿಮ್ಮ ಅವನ. ಅಲ್ಲ ಹರ್ಷ ಮಕ್ಕಳು ಯಾರು ನೀವು?
ಬಿಡ್ರಿ ಅವ್ರಿಗೆ.
ಅಯ್ಯಪ್ಪ, ಏನ್ ತಪ್ಪಾಗಿದೆ ಹೇಳಿ ಮಹಾಪ್ರಭು, ನನ್ನಿಂದ ಏನ್ ತಪ್ಪಾಗಿದೆ ಹೇಳ, ಕಡಿಮೆ ಹೇಳ.
ಇವನ ಇವನನ್ನು ಕರೆದುಕೊಂಡು ಕುದಿಯುತ್ತಿರುವ ಎಣ್ಣೆಯಲ್ಲಿ ಇವನ ಮುಕುಳಿಯನ್ನು ಇಡಿ.
ಮತ್ತೆ ಮತ್ತೆ ಬಾಡಿಲ್ಲ. ಅಯ್ಯಪ್ಪ, ಆ ಕೂತೆ ಕೂತೆ, ನನ್ನಿಂದ ಏನ್ ತಪ್ಪಾಗಿದೆ ಮಹಾಪ್ರಭು?
ತಳ್ಕೊಂಡ್ರು ದುರುಳ ದುರ್ಮಾರ್ಗಿ, ಬರೇ ದುಷ್ಟ ಚಟಗಳಿಗೆ ಬಲಿಯಾಗಿ ದುಷ್ಟ ಕ್ರೀಡೆಗಳನ್ನು ಮಾಡುತ್ತಿರುವೆ ಭೂಲೋಕದಲ್ಲಿ.
ಏನ್ ಮಾಡಿದನ್ರಿ ಇವ?
ಏನ್ ಮಾಡಿದ ನೀ ಅವನಿಗೆ ಸಾಥ್ ಕೊಡ್ತೀಯ?
ಅಯ್ಯಪ್ಪ ಮಹಾಪ್ರಭು, ಅಂತದೇನು ಮಾಡಿದ್ರೆ?
ಸಾಥ್ ಕೊಡ್ತೀಯ ಅವನಿಗೆ?
ಅಯ್ಯಪ್ಪ ಅಯ್ಯಪ್ಪ ಮಹಾಪ್ರಭು ಬಿಡಿ, ನನ್ನ ತಪ್ಪಾಯ್ತು.
ಪ್ರಭು, ಈತನಿಗೆ ಒಂದು ಚೀಲ ಶೇಂಗಾ ತಿನ್ನಿಸಿ ಮ್ಯಾಗ ಒಂದ್ ಅರ್ಧ ಬಕೆಟ್ ನೀರು ಕುಡಿಸ್ಬಿಟ್ರೆ ಸಂಡಸ ಸತ್ತು ಬಿಡ್ತಾನೆ.
ಅದಾಗೋದು ಇನ್ನೂ ಏನೋ ಬೇಕು, ಇನ್ನೂ ಘೋರ ಕಠಿಣ.
ಘೋರವಾದ ಶಿಕ್ಷೆಯನ್ನು ಕೊಡಬೇಕು ನಿಮ್ಗಿನ ಪ್ರಭು. ಈತನಿಗೆ ನೂರು ಕಪ್ಪಿ ವಡಾಪಾವ್ ತಿನ್ನಿಸೋಣ.
ಅದಾಗೋದು ಆಗೋದು ಇನ್ನೂ ಘೋರ, ಇನ್ನೂ ಕಠೋರ.
ಬಿಟ್ಬಿಡಿ ಅಪ್ಪ, ನನಗೆ ತಪ್ಪಾಗ್ಯದ.
ನಿನ್ನ ಕೊನೆಯ ಆಸೆ ಏನಾದ್ರೂ ಹೇಳು, ಅದನ್ನು ಈಡೇರಿಸ್ತೇನೆ.
ನನ್ನ ಕೊನೆ ಆಸೆ ಇದು ಬಿಚ್ಚಿಬಿಟ್ಟು ಓಡೋಗ್ಬಿಡ್ತೀನಿ. ಅದೇ ಇದು ಬಿಚ್ಚಿಬಿಟ್ಟು ಓಡೋಗ್ಬಿಡ್ತೀನಿ.
ಅದನ್ನು ಬಿಟ್ಟು ಹೇಳು.
ಇವ್ರಿಗೆಲ್ಲೋ ನೋಡಿನ ನಾನ.
ಎಲ್ಲಿ ನೋಡಿ ಪಟ್ಟಣ ಹೇಳ
ಮಾನವ, ನಿನ್ನ ಕೊನೆಯ ಆಸೆಯನ್ನು ತಿಳಿಸು.
ಮಹಾಪ್ರಭು. ಎರಡು ನಿಮಿಷ ಬಿಟ್ಟು ಬಿಡ್ರಿ, ಪಟ್ಟಣ ಇದು ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲ, ಅದು ಸಾಧ್ಯವಿಲ್ಲ.
ಮ್ಯಾಗು ಮ್ಯಾಗು ತಡೆಯಕ್ಕಾಗೋಲ್ದು, ತೆಳಗು ತಡೆಯಕ್ಕಾಗೋಲ್ದು, ಜಲ್ದಿ ಬಿಟ್ಟು ಬಿಡ್ರಿ ಪಟ್ರ.
ಅದು ನಮ್ಮ ಲೋಕದಲ್ಲಿ, ಅದು ಏನಿದ್ರು ನಮ್ಮ ಲೋಕದಲ್ಲಿ ಬಿಸಿ ಎಣ್ಣೆ ಜೊತೆಗೆ ನಿನ್ನ ಹೊಸ ಟ್ರೀಟ್ ಅಲ್ಲೇ.
ಅಲ್ಲಿ ಮಾಡ್ತೀನಿ ಇಲ್ಲಿ ಮಾಡ್ತೀನಿ.
ನೋವೇ, ಅದು ಏನಿದ್ರು ಅಲ್ಲೇ ಮಾಡಬೇಕು, ಅದೇ ನಿನಗೆ ನರಕ.
ಮನುಷ್ಯ ಸ್ವಲ್ಪ ಸಾಯ್ಬೇಕಂದ್ರೆ ಅದು ಪಟ್ಟಣ ಏನು ಬಿಡ್ಬೇಕಂತ ಎಂತ
ಇಲ್ಲ, ಮತ್ತೆ ಬೇರೆ ಏನಾದ್ರೂ ಹೇಳು.
ಯಮಧರ್ಮ, ನಾನು ನಿನ್ ದೊಡ್ಡ ಪ್ಯಾನು ಮಾಮ.
ಈಗ ಇಲ್ಲಿ ನೋಡಿಗ ನಿನ್ ಡಿ ಪಿ ಇಟ್ಟಿ ನಾನು ಬೇಕಾದ್ರೆ ಸೆಲ್ಫಿ ನೋಡ್ಕೋತೀನಿ ನನಗೆ.
ಮಹಾಪ್ರಭು ಪ್ರಭುಗಳೇ,
ಯಾರು
ಎಲ್ಲರೂ ಯಮಧರ್ಮನೊಂದಿಗೆ ಸೆಲ್ಫಿ ಯಾವಾಗ ತೆಗೆದುಕೊಳ್ಳುತ್ತಾರೆ ಮಗುವೇ? ತಮ್ಮ ಕೊನೆ ಕ್ಷಣದಲ್ಲಿ.
ಗೊತ್ತಿಲ್ಲ ಯಮಧರ್ಮ. ಹಾ, ಹಂಗ ಡೀಟ್ ಮಾಡ್ತೀನಿ.
ಅವರು ನಮಗೆ ಪ್ರಿಯವಾದ ಸ್ಥಳದಲ್ಲಿ ಕುಳಿತುಕೋ ಮಗುವೇ, ಕುಳಿತುಕೋ.
ಪ್ರಭುಗಳೇ, ಈ ಮಾ ಈ ಮಾನವನ ಮಾತನ್ನು ನಂಬಬೇಡಿ.
ನಿನ್ನ ಕೊನೆ ಆಸೆಯನ್ನು ಹೇಳು.
ನಂಬಬೇಡಿ.
ಮಹಾಪ್ರಭು, ನನ್ನ ಕೊನೆ ಆಸೆಯನ್ನು ಈಡೇರಿಸಿರುವ ಭಾಷೆ ಕೊಡಿ.
ಬೇಡ ಬೇಡ ಪ್ರಭು,
ಕೊಡಲೆ
ಬೇಡ ಪ್ರಭು, ಈ ಮಾನವನ ಮಾತಿಗೆ ಮರುಳಾಗದಿರಿ.
ನಂಬಬೇಡಿ.
ಇರಲಿ, ಅವನು ನನ್ನ ಅಭಿಮಾನಿಯಂತೆ. ನಿನ್ನ ಮಾ ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ.
ಕೇಳ ಮಹಾಪ್ರಭು.
ಕೇಳು ಮಗುವೇ.
ಕೇಳ ಸಾಯಿ,
ಮಹಾಪ್ರಭು, ನಿಮ್ಮ ಲೋಕಕ್ಕೆ ಬರಲು ನನಗೆ ಆಸೆ ಇಲ್ಲ. ನನ್ನನ್ನು ಭೂಲೋಕದಲ್ಲಿ ಬಿಟ್ಟು ಹೋಗಿ ಪ್ಲೀಸ್. ಭಾಷೆ ಕೊಟ್ಟಿದ್ದೀರಾ, ಮರೆಯದಿರಿ.
ಏ ಹೋಗಲೇ, ಹಿಂಗೆ ಮಾಡಿ ಅವಾಗೆ ಆ ಟೈಮ್ದಾಗ ಸತ್ಯ ಸಾಯ್ತಾರೆ ನನಗೆ ಬಡ್ದಾಳ.
ಹ್ಮ್
ಆಣಿ ಇತ್ತು, ಆಣಿ ಇಲ್ಲ ಏನಿಲ್ಲ, ಬಾರ್ಲಿ ನಮ್ಮ ಲೋಕಕ್ಕೆ ಬಾ.
ಮಹಾಪ್ರಭು ಆನೆ ಮಾಡ್ರಿ,
ಏ ಆಗ ಆಣಿ ಗಿಣಿ ಜೈ, ಆಡಿನ ಮುಕ್ಳಿ ಕೊಯ್, ನಡಿ ಒಲೆ ನಡಿ.
ನಡೆ
ಆನೆ ಮಾಡ್ರಿ ಮಹಾಪ್ರಭು.
ಪ್ರಭು, ಆಕೆಯನ್ನು ಕರೆತರಲಿ.
ಬೇಡ, ಅವಳು ಪಾಪದಲ್ಲಿ ಅವಳು ಇನ್ನ ಮುಗಿದಿಲ್ಲ, ಇಲ್ಲ ಐತಿ ನಾ ಬಗೆಡಾಗ.
ಆಕೆ ಏನು ತರಲಿ?
ನಾ ಅಂತದೇನು ಮಾಡಿ
ನೀನು ನಮ್ಮ ಲೋಕಕ್ಕೆ ನಡಿ. ಕಿಂಕರರೇ, ಬಂದ ಕೆಲಸ ಮುಗಿಯಿತು. ಇನ್ನೊಬ್ಬ ದುರುಳನ್ನು ಎತ್ತಿಕೊಂಡು ಹೋಗೋಣ ನಡೀರಿ.
ಆಕೆಯನ್ನು ಕರೀತಾರಲಿ.
ನಡ್ರಿ ಅಡ್ಸಿ ಮಕ್ಕಳೇ.
ಏಯ್, ಯಾವ ಕಂಪ್ನಿ ಯಾವ ಕಂಪ್ನಿಯವ್ರು? ಏಯ್
ಧರ್ಮ ಯಮ ಧರ್ಮ.
ಹ್ಮ್
ಹಾಂ, ಎಷ್ಟು ದಿನ ಪ್ರಾಕ್ಟೀಸ್ ಮಾಡ್ರಪ್ಪ? ಮನ ಹೇಳ್ತಾನವ. ಯಾವ ಕಂಪ್ನಿ?
ಕಿಂಕರರೇ, ಅವನಿಗೆ ಸರಿಯಾಗಿ ಹೇಳಿ.
ಏ ಯಮಧರ್ಮರಾಜ ಅದನವ.
ಹೌದಾ?
ಮಹಾಪ್ರಭು ಏಕವಚನದ ಮಾತಾಡ್ತಿ.
ಕಟ್ಗಿರಿ ನೀವು?
ಮಾತಿನ ಮೇಲೆ ನಿಗಾ ಇರಲಿ.
ಅಣ್ಣ ಏನ್ ಬೇಕು ಹೇಳ್ರಿ ಬಡ ಬಡ.
ಏ ನಾವು ಒಂದು ಊಟ ಹಚ್ಚು.
ಊಟ ನಿಮ್ಗೆ ನಿಮ್ಗ್ರಿ
ನಮ್ಗೆ ಒಂದು ತಲೆ ಮಾಂಸ.
ನನಗೊಂದು ನನಗೊಂದು ಗುಡ್ಡೆ ಮಾಂಸ.
ತಲೆ ಮಾಂಸ, ಗುಡ್ಡೆ ಮಾಂಸ.
ನನಗೆ ಮಾಂಸದ ಮುದ್ದೆ,
ಏ ಖಾನಾವಳಿ ತಗೋ, ಇಲ್ಲಿ ಎಲ್ಲ ಸಿಗಲ್ಲ ಅವೆಲ್ಲ.
ಏ ಸಾದಾ ಊಟ ಸಿಗ್ತೈತೆ ಒಲೆ.
ಎಲ್ಲಿ ಎಲ್ಲಿ ನೀವು?
ಎಲ್ಲಿ ಯಾಕಾನು
ನಿಮ್ಗೇನ್ ಬೇಕ್ರಿ?
ನನಗೆ ದೊಣ್ಣೆ ಬಿರಿಯಾನಿ.
ಏ ದೊಣ್ಣೆ ಬಿರಿಯಾನಿ ಸಿಗಲ್ಲ, ಏನಿದ್ರು ಸಿಗ್ತದ ಇದು.
ತಿಂತಾರಣ ಒಂದು ಅವ್ನು ಬರೋಬ್ಬರಿ ನೋಡಿ ಬಿರಿಯಾನಿ
ಏ ಬಡ ಬಡ ಹೇಳ್ರಿ,
ಮಾನವ ಏನು ಮಾತಾಡ್ತಾರೆ ಅವನು?
ಕಾಮಿಡಿ ಮಾಡಕ್ ಹೋಗ್ಬೇಡ್ರಿ, ಹೇಳ್ರಿ.
ಬರೋಬ್ಬರಿ ಹೇಳ್ದ ನೋಡವ, ರಾಕ್ಷಸರ ತಿನ್ನಂತದ ಬರೋಬ್ಬರಿ ಹೇಳ್ದ.
ಯಾರು ರೊಟ್ಟಿ ಹಚ್ಚಲ ಚಪಾತಿ ಹಚ್ಚಲ ಹೇಳ್ರಿ. ಏನ್ ಬೇಕು ಹೇಳ್ರಿ, ಪಲ್ಯ ಬೇಕು ಹೇಳ್ರಿ, ಬೇಕು ಹೇಳ್ರಿ ಬಂದ್ಬಿಡಿ.
ಮಾಂಸದ ಮುದ್ದೆ ತಗೊಂಡು ಬಾ ಬಾಲಕ.
ಏ ಮಾಂಸ ಮಾಂಸ
ಏ ಸಾದಾ ಖಾನಾವಳಿ ಐತೆ, ಎಲ್ಲಿ ಅವ್ರಿ ನೀವು?
ಪ್ರಭು ತೆಗೆದು ಬಿಡ್ಲಿ.
ಧರ್ಮ ಯಮ ಧರ್ಮ,
ಏ ಧರ್ಮ ಹೊರಗಿರ್ನಿ, ಇಲ್ಲಿ ಖಾನಾವಳಿ ಐತಿ, ಸೀದಾ ಮಾತಾಡಿಲ್ಲ.
ಅರೇ ನನ್ನ
ಏ ಸುಮ್ಮದ್ರ ನಮ್ಮ ಲೋಕಕ್ಕೆ ಮಜಾಕ್ ಮಾಡ್ಬೇಡ್ರಿ. ಏನ್ ಬೇಕು ಹೇಳ್ರಿ ಬಡ ಬಡ.
ಧರ್ಮ ಯಮ ಧರ್ಮ.
ಏ ಧರ್ಮ ಗಿರ್ಮ ಏನಿಲ್ಲ. ಏ
ನೀವು ಓನರ್ ಕರ್ಕೊಂಬ ಹೋಗು, ಹೋಗು.
ನಮ್ಮ ಓನರ ಬರ ಹೋಗು.
ಚಿಕನ್ ಮಟನ್ ಅನ್ನತ್ತಾರ ನೋಡ್ರಿ ಇವ್ರೇ ನೋಡ್ರಿ, ಹೊಡ್ಯಾಕ್ ಬರ್ತಾರ ನನಗೆ.
ಮಹಾಪ್ರಭುಗಳೇ, ನಿಮಗೇನು ಬೇಕು?
ಧರ್ಮ ಯಮ ಧರ್ಮ.
ಹಾ ಹಾಗಿರಲಿ ನೋಡಿ ಕಲಿತುಕೋ.
ಕಲಿತುಕೋ.
ಏ ನೀವು ಹಿಂಗೆ
ಅಲ್ಲ, ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದ್ರಿ ನೀವು?
ದೇವರ್ಷಿ.
ಭಕ್ತ, ನಿನ್ನನ್ನು ನೋಡಿ ನನ್ನ ಹಿರಿಯರು ನೆನಪಾದರು,
ಹ್ಮ್
ಯಾರು ಇವ್ರು?
ಅದಕ್ಕೆ ನಿನ್ನನ್ನು ಮಾತನಾಡಿಸು ಅಲ್ಲಿಂದ ಬಂದಿರುವೆ.
ಯಾರು?
ಧರ್ಮ ಯಮ ಧರ್ಮ.
ಹಾ
ಅಲ್ಲಿ ಊಟಕ್ಕೆ ಏನ್ ಬೇಕಂತ ಅವರಿಗೆ?
ತಲೆ ಮಾಂಸ, ಚಿಕನ್ ಮಟನ್ ತತ್ತಿ ಬೇಕಂತ ಅವ್ರಿಗೆ.
ಗುಡ್ಡೆ ಮಾಂಸ.
ನನಗೆ ದೊಣ್ಣೆ ಬಿರಿಯಾನಿ.
ನೋಡಲ್ಲಿ ಖಾನಾವಳಿಗೆ ಬಂದು ಎಂತ ಮಾತಾಡತ್ತಾರ ನೋಡು.
ಇದು ಶುದ್ಧ ಸಸ್ಯಾಹಾರಿ ಕಾಣುತ್ತೆ.
ಹಾ
ಧರ್ಮ ಯಮ ಧರ್ಮ.
ಅದು ನಮ್ಮ ಕರ್ಮ. ನೀವು ಇಲ್ಲಿ ಬಂದಿದ್ರೆ ನಮ್ ದೊಡ್ಡ ಕರ್ಮ.
ಏ ಹೇಳೋ ಮಾರ, ಏನಿಲ್ಲ ಖಾಲಿ ಆಗತ್ತೆ ಹೇಳ್ರಿ.
ಎಲ್ಲ ಖಾಲಿ ಆಗತ್ತೆ ನಡಿ. ಏ ಕಾಸು ಹೋಗ್ಮರೆ.
ಏ ಹೇಳ ಹೇಳ
ನಾಟಕ ಮಾಡಕ್ ಮಾತಾಡ.
ಕೈ ಬಿಡು ದುಷ್ಟ, ಕೈ ಬಿಡು.
ಏ ಹೇಳ.
ನಮ್ಮ ಲೋಕಕ್ಕೆ ಬರೀ ನಿಮ್ಮಲ್ಲಿ ಎಣ್ಣೆಯಲ್ಲಿ ಎದ್ದಿದ್ರೆ ಕಾಯಿ ಎಣ್ಣೆಯಲ್ಲಿ ಎದ್ದಿದ್ರೆ ನಿಂತೇವೆ.
ಏ ಯಾರ
ಏ ಕಾಸು ಒಲೆ ಕಾಸ ಕಡೆ
ಏ ತೆಗಿ ಹೋಗ್ ಮಾರ, ಚಿಲ್ಲರ್ ಇಲ್ಲ ನಡಿ. ಚಿಲ್ಲರ್ ಇಲ್ಲ ಏನಿಲ್ಲ, ಎಲ್ಲ ಮೂರ್ದ ಅಂಗಡಿಯಾಗ ಏನತ್ತ ನಡಿ ಆ ಕಡೆ.
ನಡಿ.
ಪ್ರಭುಗಳೇ, ಏಯ್
ಬೇಡ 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 ಕಿಂಕರರೇ ಬೇಡ, ಇದು ನಮ್ಮ ಲೋಕವಲ್ಲ, ಬೇಡ.
ತುಂಬ್ತಾರಂದ್ರ ನೋಡ್ರಿ, ನಮ್ಮ ಲೋಕಕ್ಕೆ ಬರ್ರಿ.
ಇದೇ ನಿಮಗೆ ಮಹಾಪ್ರಭು, ಕಿರೀಟವನ್ನು ಸೀದಾ ಹಾಕಿಕೊಳ್ಳಿ.
ಏನೇ ಎಂತ ಅದು ಉಲ್ಟಾ ಆಯ್ತದು.
ಧರ್ಮ ಯಮ ಧರ್ಮ.
ನಮ್ಮ ಖಾಲಿ ಜಾಗ ಎದಕ್ಕೆ ಹೋದ್ರೆ ಏನಾಗ್ತಿರಿ?
ಹ್ಮ್ ನನ್ನ
ಪ್ರಭುಗಳೇ, ನಮ್ಮ ಮುಂದಿನ ಪಯಣ
ಆ ದುರುಳನ್ನು ಎತ್ತುಕೊಂಡು ನಮ್ಮ ಊರಿಗೆ ಹೋಗೋಣ ಬನ್ನಿ.
ನಡ್ರಿ ಪ್ರಭುಗಳೇ, ನಡ್ರಿ.
ಲೇಟ್ ಆದ್ರೆ ಮತ್ತೆ ಬಸ್ ಮಿಸ್ ಹಾಕದ.
ಹ್ಮ್
ಬಸ್ ಎಲ್ಲ ಗುರುವೇ, ಟ್ರೇನು.
ತಳೆವಾಡಕ್ಕೆ ಹೋಗಿ ತಳೆವಾಡಿಂದ ಮುಂದಿನ ದಾರಿ.
ನಂದೈತೆ. ಅವ್ವ ಬಂದ್ಲ. ಅವ್ವ ತಿನ್ನಕ್ಕೆ ಅಂತಂದಿ ಅವ್ವ?
ಹೋಗ್ ನಿಮ್ಮ ಅಪ್ಪಗೆ ಎಬ್ಸೋಗು ಹೋಗ.
ಹ್ಮ್ ಯಪ್ಪ ಯಪ್ಪ ಹೇಳು, ಎಟ್ಟದ ಮಕ್ಕೊಂದು ಚಾ ಕುಡಿ ಹೇಳ. ಯಪ್ಪ ಹೇಳು ಮರೆ, ಮಾಡ್ತಾಳೆ ಹೇಳು. ಯವ್ವ ಅಪ್ಪ ಚಾ ಮಾಡ್ಕೊಂಬ.
ಮೊದಲು ಎಲ್ಲ ನಾ ಆಮೇಲೆ ಚಾ ಮಾಡ್ತೀನಿ.
ಹ್ಞೂ ಹೇಳು. ಹಂಗೆ ತುರ್ಸ್ಕೊಳತ್ತಪ್ಪ,
ಶ್ರೀಮಂತರ ಯಾಕಾರಲ್ಲ ತೋರಿಸ್ಬೇಕು ಹಿಂಗೆ ಮತ್ತೆ ಕರೆಗೋಲೆ ನನ್ನ ಮೇಲೆ ನಂಬಿಕೆ ಇಲ್ಲ.
ಹಿಂಗೆ ತುರ್ಸ್ಕೊಂಡ್ರ ಸುಳ್ಳ.
ಕರೆಗೂ ಎಷ್ಟು ಮಂದಿ ಬ ಎಷ್ಟು ಮಂದಿ ನಮ್ಮೂರ ನಮ್ಮ ಫ್ರೆಂಡ್ ಇವ
ಯಾವ ಶ್ರೀಮಂತ ಆಗಿರಪ್ಪ? ಯಾರು? ಹೂ ಅವ ಮ್ಯಾಗಿನ ಮನಿ.
ಹಿಂಗೆ ಆಗಿ ನಾವ
ಅಯ್ಯೋ ಹಂಗೆ ತುರ್ಸ್ಕೊಂಡ್ ಶ್ರೀಮಂತ ಆಕ್ರಪ್ಪ.
ಹ್ಞೂ ಲೇ.
ಯಪ್ಪ ನಾನು ತುರ್ಸ್ಕೊತೀನಿ ತಡಿ.
ಹದಿನೆಂಟು ವಯಸ್ಸು ಆಗ್ಬೇಕು, ಇನ್ನೂ ಆಗಿಲ್ಲ ನನಗೆ. ಹದಿನೆಂಟು ವಯಸ್ಸು ಆಗಿನ ತೋರಿಸ್ಕೊ.
ಯವ್ವ ಚಾ ತೊಂಬ ಬೇ, ಎಟ್ಟೊತ್ತೆ ಜಲ್ದಿ ಬಾ ಯವ್ವ.
ತಡಿ ಬನ್ನಿ, ಎಷ್ಟು ಹರ್ಕೊಳತಿ ಹಂಗ ಮಕ ತಕೋಬೇಕಿಲ್ರಿ.
ನಾಳೆ ಮುಂಜಾನೆ ಜಳಕ ಮಾಡ್ಬೇಕಲ್ಲ, ಎಟ್ ಟೈಮ್ ಅಡ್ಡು ತೊಳೆದು ಬಿಡ್ತೀನಿ, ಕಿರಿಕಿರಿನೇ ಬೇಡ.
ರೀ ನಂಗೊಂದು ಕೆಂಪು ಸೀರೆ ಕೊಡಸ್ರಿ.
ಕೆಂಪು ಸೀರೆ ಬ್ಯಾಡ ನೀನು,
ಹಾ ಎದಕ್ರಿ ಚಂದ ಕಾಣಿಸ್ತೈತಲ್ರಿ ನಂಗ.
ಸಿಲಿಂಡರ್ ಕಣ್ಣಾಗ ಕಾಣ್ತಿ ಕೆಂಪು ಸೀರೆಯಾಗ. ಯಾರು ಒಯ್ದು ಒಲಿಗಿಲಿ ಹೆಚ್ಚು ಗೀಚ ತೊಗೊಂಡ್ ಹೋಗಿ ಏನಂತಾರಲ್ಲ ಕೆಂಪು ಸೀರೆ
ಮೊದಲ್ ಅಲ್ಲ, ಮೊದಲ್ ಚಂದ ಕಾಣಿಸ್ತಿದ್ದೆ, ಈಗ ಸಿಲಿಂಡರ್ ಕಂಡ ಕಾಣತೀನಿ ನಿಮ್ ಕಣ್ಣಿಗೆ.
ಇದ್ದದ್ದು ಹೇಳ್ದಪ್ಪ. ಮೊದಲು ಕಂಡಿದ್ದೆ ನಾ, ಹಂಗೆ ನೋಡಿದ್ದಿಲ್ಲ, ನಾ ಹಿಂಗೆ ನೋಡಿದ್ದೆ. ಅವಾಗ ನನಗೆ ಚಂದ ಕಂಡಿದ್ದೆ, ಹಿಂಗೆ ನೋಡ್ದೆ ನನಗೆ ಸಿಲಿಂಡರ್ ಕಂಡು.
ಸಾಕ್ ಮಾಡ್ರಿ ಹುಡುಗನ ಮುಂದೆಲ್ಲ ಬ್ಯಾಡಿದ್, ಬಡ ಬಡ ಎದ್ದು ಒಳಗ್ ಬರ್ರಿ ಸಾಕಿನ.
ಇಲ್ಲ, ಸಿಲಿಂಡರ್ ಕಡೆ ಕಾಣಿಸ್ತದೆ.
ಕರೆಯಪ್ಪ, ಈಗ ನೋಡ್ ಹೆಂಗ್ ಕಾಣಿಸ್ತಾಳ.
ನೋಡ್ತಾನ. ಏ ಕೆಂಪು ಸಿಲಿಂಡರ್ ತರೋದು ಬಿಟ್ಟು ಮನೆಗೆ ನಾ ಗಾಬರಿ ಆಗಿತ್ತು ಒಂದ್ಸಲ ನನಗೂ.
ಹ್ಮ್
ಇದೇನಿದು ಸಿಲಿಂಡರ್ ನೋಡ್ಕೊಂಡ್ ಬರತ್ತದ ರೋಡ್ ಮೇಲೆ ಅನ್ಸ್ತು ನನಗೆ.
ಹ್ಮ್
ಆಮೇಲೆ ಬ್ಯಾಡ ಬಿಡು ಮರಿ. ಏ ಈಗನ ನಿಮ್ ಬೀಗರು ಬಂದಾರ ಬಾರ ಯಾರ.
ಅಪ್ಪ ಹೋದ್ರ ಅಂತಾನ.
ನಿಮ್ ಬೀಗರು ಬಂದಾರ ನೋಡು ಮತ್ತೆ.
ಬಾ ಯಮಲೋಕಕ್ಕೆ ಬಾ,
ಯಾರು ನೀವು? ಎದಕ್ ಬರ್ಬೇಕನ?
ನಿನ್ ಟೈಮ್ ಮುಗ್ದದ ಬಾ.
ಯಾವ ಟೈಮ್ ಏನೋ ಜೀವನ ಇಲ್ಲ ಬರಂಗಿಲ್ಲ ಹೋರ್ನ. ಹ್ಮ್
ಯಪ್ಪ ನಿಂತರ ಅದಲ್ಲ ಯಪ್ಪ.
ಏ
ನಿಮ್ಮಪ್ಪ ಇಲ್ಲ ಅದನ್ ಬಾ, ನಿಮ್ಮಪ್ಪ ಅದೀನಿ, ನಾ ಅದೀನಿ. ಯಾವ
ಅವ ಯಾರು ನೀನು ಗತಿ ಅದ.
ಅಲ್ಲ, ನಮ್ಮಪ್ಪಗೆ ಡೌಟ್ ಅನ್ಸದ್, ನಮ್ಮಪ್ಪ ಇಲ್ರ ಆ ಕಡೆ ಈ ಕಡೆ ಹೈದಾನ ನಂದೇ ಡೌಟ್ ಅನ್ಸತ್ತ. ಬಾ ದುರ್ಗ, ನಮ್ಮ ಲೋಕಕ್ಕೆ ಬಾ.
ನಿಮ್ ಕೈ ಮುಗಿತೀನಿ ಯಮರಾಜ, ನನ್ ಗಂಡನ್ ಕರ್ಕೊಂಡ್ ಹೋಗ್ಬೇಡ್ರಿ.
ನಮ್ಮ ಅಪ್ಪನ್ ಬಿಡ್ರಿ,
ಇನ್ನು ಅವ್ನ ನಮ್ ಕಡೆ ಯಾರ್ ಸಂಘ ಸಾಲ ಅದಾವ, ಬಿಟ್ಟು ಬಿಡ್ರಿ. ಪ್ರಭುಗಳ, ನನ್ ಗಂಡಗ್ ಬಿಟ್ಟು ಬಿಡ್ರಿ.
ನಮ್ಮ ಅಪ್ಪಗ್ ಬಿಟ್ಬಿಡ್ರಿ.
ಇಲ್ಲ ಕಂದ, ಅವ್ನ ಟೈಮ್ ಮುಗ್ದದ, ನಮ್ಮ ಲೋಕಕ್ಕೆ
ಹಂಗ ಅನ್ನಕ್ ಹೋಗ್ಬೇಡ್ರಿ.
ಹೆಂಗ ಅನ್ನಕ್ ಹೋಗ್ಬೇಡ್ರಿ, ನಿಮ್ ಕೈ ಮುಗಿತೀನಿ, ನಮ್ಮ
ಬರ್ಲೇಬೇಕವ.
ಮಹಾಪ್ರಭು, ಇವ್ರ ಮಾತಿಗೆ ಮರಳಾಬೇಡಿ.
ಅಪ್ಪ ಏನು ಮಾಡಕ್ ಹೋಗ್ಬೇಡ್ರಿ.
ಕೈ ಮುಗಿತೀನಿ, ನನ್ ಮಂಗಲ ಸರ ಉಳಿಸಿ ಯಮರಾಜ.
ಅವ ಹೋದ ಬೇರೆ ಹಾಕು, ಅದೇನ್ ಸರ ಐತಿ.
ಇಲ್ಲ
ಅವ್ನು ಸತ್ತ ಸತ್ರ ಆಮೇಲೆ ಹಾಕೋಬೇಕಲ್ ನೀ.
ಇಲ್ಲ, ಅವಿಲ್ಲ ಅಂದ್ರೆ ಹಾಕೊಳಕ್ ಬಿಡಂಗಿಲ್ಲ ನಮ್ ಸಮಾಜ.
ಏ ಇಲ್ಲ, ಬೈ ಬೈ ಬಾ.
ಬಿಟ್ಬಿಡ್ರಿ ನಮ್ಮ ಅಪ್ಪ, ಬಿಟ್ಬಿಡ್ರಿ, ನಿಮ್ ಕಾಲ್ ಮುಗಿತೀನಿ,
ಬಿಟ್ಬಿಡ್ರಿ ನನ್ ಗಂಡಗೆ.
ಇಲ್ಲವ, ಅವ್ನ ಟೈಮ್ ಮುಗ್ದದ.
ಬಿಟ್ಬಿಡ್ರಿ ಗೌಡ್ರ, ನಮ್ಮ ಅಪ್ಪರ್ನ ಬಿಡ್ರಿ,
ಇಲ್ಲ, ಅವ ಟೈಮ್ ಮುಗ್ದದ ಅವಂದು.
ಯಮಧರ್ಮರಾಜ, ನನ್ ಮಂಗಲ ಉಳಿಸ್ಪ, ಕೈ
ನಮ್ಮ ಅವನ್
ಇಲ್ಲ
ಮುಗಿತೀನಿ.
ಮಾಂಗಲ್ಯ ಉಳಿಸ್ರಿ, ಬಿಟ್ಬಿಡ್ರಿ.
ಇಲ್ಲ, ಇನ್ನೊಂದ್ ಇನ್ನೊಂದ್ ತಾಳಿ ತಗೋ, ಹೊಸ ತಗೊಂಡ್ ಹಾಕೋ ನೀ.
ಬ್ಯಾಡ್ರಿ, ನಂಗೆ ಇದ ಬೇಕ್ರಿ.
ಅವ್ನ್ ಅವ ಸತ್ತಿಂದ ಹಾಕೋ, ಯಾರು ಬೇಡ ಅಲ್ಲ, ಯಾರು ಬೇಡ ಅಂತಾರೆ ತಾಳಿ ಹಾಕೊಳಕ. ಸುಮ್ಮ ಹಾಕೊಂಡಿರು ಆರಾಮ.
ಪ್ರಭುಗಳೇ,
ನಾವ ಸಾಕ್ ಬಾ, ಎದಕ್ ತಲೆ ತಿನ್ನಾಕತ್ತಿ? ನಾವ್ ಹೇಳೋದ ಹೇಳ್ತ ನೋಡ, ಎಲ್ಲಿಂದ ಮರ್ಡರ್ ಮಾಡ್ಕೊಂಡ್ ನೋಡು, ತಲೆ ಮ್ಯಾಕ ಇಟ್ಟು ಇಲ್ಲೇ ಬಸ್ ಮಕ್ಕಿ ಬಿಟ್ಬಿಡ್ಲ.
ಪ್ರಭುಗಳೇ, ಬಿಟ್ಬಿಡ್ರಿ.
<laughs>